ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ. ವಿಜಯ್ ಮಲ್ಯ ಒಂದು ಪಾಡ್ಕಾಸ್ಟ್ಗೆ ಕೊಟ್ಟಿರುವಂತಹ ಇಂಟರ್ವ್ಯೂನಲ್ಲಿ ಸಾಕಷ್ಟು ವಿಚಾರಗಳನ್ನು ಹೊರಗಿಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾದ ವಿಚಾರ, ತಾನು ದೇಶ ಬಿಟ್ಟು ಹೊರಗೆ ಹೋಗ್ತಿರಬೇಕಾದ್ರೆ ಅಂದಿನ ಫೈನಾನ್ಸ್ ಮಿನಿಸ್ಟರ್ ಅರುಣ್ ಜೇಟ್ಲಿ ಅವರಿಗೆ ಹೇಳಿ ಹೋಗಿದ್ದೆ ಅನ್ನೋದು. ಅದರಲ್ಲಿ ಕಂಪ್ಲೀಟ್ ಡೀಟೇಲ್ಸನ್ನು ವಿಜಯ್ ಮಲ್ಯ ಹೇಳಿದ ವಿಚಾರಗಳನ್ನು ಆ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆ ವಿಡಿಯೋವನ್ನು ನೀವು ನೋಡ್ಬೋದು. ಈಗ ಇನ್ನೊಂದು ವಿಚಾರವನ್ನು ತೆಗೆದುಕೊಂಡು ಮಾಡ್ತಿದ್ದೀನಿ, ಯಾಕೆಂದರೆ ಅದು 4 ಗಂಟೆಗಳ ವಿಡಿಯೋ ಮತ್ತು ಬಹಳ ಮುಖ್ಯವಾದ ವಿಡಿಯೋ ಅದು ಭಾರತದ ಫೈನಾನ್ಷಿಯಲ್ ಫ್ರಾಡ್ಗಳ ವಿಚಾರದಲ್ಲಿ ನೋಡಬೇಕಾದ್ರೆ. ಯಾಕೆಂದರೆ ಯಾಕೆ ಮಲ್ಯಗೆ ಮಾತ್ರ ಮೋದಿ ಸರ್ಕಾರ ಯಾವ ರೀತಿಯಾದಂತಹ ರಿಯಾಯಿತಿನೂ ಕೊಡೋಕೆ ಸಿದ್ಧವಾಗಿಲ್ಲ, ಒಂದು ಕಡೆ ರಿಕವರಿ ಮಾಡೋದ್ರ ಕಡೆನೂ ಗಮನ ಕೊಡೋದಿಲ್ಲ, ಸೆಟ್ಲ್ಮೆಂಟ್ಗೆ ಕೇಳಿದ್ರೂ ಸಹ ಅದಕ್ಕೆ ಅವಕಾಶ ಮಾಡಿಕೊಡಲ್ಲ, ಸಹಕರಿಸ್ತಾನೆ ಇಲ್ಲ ಮಲ್ಯಗೆ ಅಂತ ಮಲ್ಯನೇ ಆರೋಪಿಸ್ತಿದ್ದಾರೆ. ಸರ್ಕಾರ ಬೇರೆ ರೀತಿ ಹೇಳ್ತಿದೆ. ಹಾಗಾಗಿ ಇದೊಂದು ವಿಚಿತ್ರವಾದಂತಹ ಕೇಸು. ಹಾಗಾಗಿ ಆ 4 ಗಂಟೆಗಳ ಇಂಟರ್ವ್ಯೂ ಅಲ್ಲೇನಿದೆ ಅದರ ಕೆಲವು ಮುಖ್ಯವಾದ ಅಂಶಗಳನ್ನು ನಾನು ಒಂದೊಂದು ದಿನ ಒಂದೊಂದು ಅಂಶವನ್ನು ವಿಡಿಯೋ ಮಾಡಿ ನಿಮಗೆ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಇವತ್ತು ನಾನು ಹೇಳುವಂತಹ ವಿಚಾರ ಏನು ಅಂದರೆ, ನಿಜವಾಗ್ಲೂ ವಿಜಯ್ ಮಲ್ಯ ಸಾಲ ಎಷ್ಟು? SBI bank ಇರ್ಬೋದು ಅಥವಾ ಇತರೆ ಭಾರತೀಯ ಬ್ಯಾಂಕುಗಳಿಗೆ ಎಷ್ಟು ಸಾಲ ಇದೆ, ಎಷ್ಟು ಸಾಲ ಇದೆ ಅಂತ ಸರ್ಕಾರ ಮತ್ತು ಬ್ಯಾಂಕುಗಳು ಹೇಳ್ತಾ ಇದೆ. ಮಲ್ಯ ಎಷ್ಟು ಹೇಳ್ತಿದ್ದಾರೆ, ಮಲ್ಯ ಹೇಳ್ತಿರುವಂತಹ ನಂಬರ್ಗೆ ಮಲ್ಯ ಕೊಡ್ತಿರುವಂತಹ ಆಧಾರ ಸಾಕ್ಷಿ ಏನು, ಅದು ಇವತ್ತು ಡಿಸ್ಕಸ್ ಮಾಡೋ ಪ್ರಯತ್ನ ಮಾಡೋಣ. ಸೊ ನಿಮಗೆ ಗೊತ್ತಿರೋ ಹಾಗೆ ರಾಜ್ ಶಮಾನಿ ಅನ್ನುವಂತಹ ವ್ಯಕ್ತಿ ನಡೆಸುವ ಯೂಟ್ಯೂಬ್ ಚಾನಲ್ನಲ್ಲಿ ಈ ಪಾಡ್ಕಾಸ್ಟ್ ಒಂದು ಪ್ರಸಾರ ಆಗಿದೆ, 4 ಗಂಟೆಗಳ ಪಾಡ್ಕಾಸ್ಟು. ಆ ಕಾರ್ಯಕ್ರಮದ ಹೆಸರು figuring out with Raj Shamani ಅನ್ನುವಂಥದ್ದು. ಸಾಕಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಈ ರಾಜ್ ಶಮಾನಿ ಅನ್ನುವಂಥವ್ರು ಇಂಟರ್ವ್ಯೂ ಮಾಡ್ತಾರೆ. ಅದೇ ರೀತಿ ವಿಜಯ್ ಮಲ್ಯ ಅವರನ್ನು ಮಾತಾಡ್ತಿದ್ದಾರೆ. ವಿಜಯ್ ಮಲ್ಯ ದೇಶ ತೊರೆದು 9 ವರ್ಷಗಳಾಗಿದೆ. ಈಗ ಅದರ ಬಗ್ಗೆ ಮಾತಾಡೋದಕ್ಕೆ ಹೊರಗಡೆ ಬಂದಿದ್ದಾರೆ. ವಿಜಯ್ ಮಲ್ಯ ಇಲ್ಲಿವರೆಗೂ ಎಲ್ಲೂ ಸಹ ಡಿಸ್ಕಸ್ ಮಾಡಿಲ್ಲ, ಯಾರಿಗೂ ಇಂಟರ್ವ್ಯೂ ಕೊಟ್ಟಿಲ್ಲ. ಹಾಗಾಗಿ ಈ ಇಂಟರ್ವ್ಯೂ, ಈ ಪಾಡ್ಕಾಸ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದರೆ ಇದರಲ್ಲಿ ಬಂದಂತಹ ಒಂದು ಮುಖ್ಯವಾದ ಪ್ರಶ್ನೆ ಅಂದರೆ, ನಿಮ್ಮ ಸಾಲ ಎಷ್ಟು, ನಿಜವಾಗ್ಲೂ ನಿಮ್ಮ ಸಾಲ ಎಷ್ಟು? ಬ್ಯಾಂಕುಗಳು ಹೇಳ್ತಿದ್ದಾವೆ, ಕೆಲವು ಕಡೆ ಹೇಳ್ತವೆ 9,000 ಕೋಟಿ ಅಂತ, ಕೆಲವರು ಹೇಳ್ತಾರೆ 6,000 ಕೋಟಿ ಅಂತ. ನಿಜವಾಗ್ಲೂ ಸಾಲ ಎಷ್ಟು ಅಂತ ಕೇಳಿದಾಗ ಮಲ್ಯ ಒಂದು ಡಾಕ್ಯುಮೆಂಟನ್ನು ತೋರಿಸ್ತಾರೆ ಸಾಕ್ಷಿಗೆ. ಇದು ನಿಜವಾದ ಫಿಗರು, ಈ ಡಾಕ್ಯುಮೆಂಟು ಪ್ರೈವೇಟ್ ಡಾಕ್ಯುಮೆಂಟ್ ಅಲ್ಲ, ನಾನು ತಯಾರಿಸಿರೋ ಡಾಕ್ಯುಮೆಂಟ್ ಅಲ್ಲ, ಭಾರತ ಸರ್ಕಾರದ ಕಂಪನಿ ಕೊಟ್ಟಿರುವಂತಹ, ಸಂಸ್ಥೆ ಕೊಟ್ಟಿರುವಂತಹ, ಸಾಲದ ವಿಚಾರದಲ್ಲಿ ರಿಕವರಿಗೆ ಇರುವಂತಹ ಸಂಸ್ಥೆ ಕೊಟ್ಟಿರುವಂತಹ ಸರ್ಟಿಫಿಕೇಟು, ರಿಕವರಿ ಸರ್ಟಿಫಿಕೇಟ್. ಯಾರು ಕೊಟ್ಟಿರೋದು ಅಂದರೆ ಡೆಪ್ಟ್ ರಿಕವರಿ ಟ್ರೈಬ್ಯುನಲ್.
ಸಂಸ್ಥೆ, ಕೇಂದ್ರ ಸರ್ಕಾರದ ಸಂಸ್ಥೆ ಅದು, ಸಾಲ ವಸೂಲಾತಿ ಪ್ರಕ್ರಿಯೆಗಳನ್ನು ಮೇಲ್ವಿಚಾರಣೆ ಮಾಡೋಕ್ಕೆ ಅಂತ ಇರುವಂತಹ ಸಂಸ್ಥೆನೇ ಕೊಟ್ಟಿರುವಂತಹ ಸರ್ಟಿಫಿಕೇಟು. ಆ ಸರ್ಟಿಫಿಕೇಟಲ್ಲಿರುವ ಫಿಗರನ್ನು ಅವರು ಓದ್ತಾರೆ. ಆ ಫಿಗರ್ ಏನು ಅಂದರೆ 6,203 ಕೋಟಿ 35 ಲಕ್ಷದ 3,879 ರೂಪಾಯಿ 42 ಪೈಸೆ. ಮತ್ತೆ ಹೇಳ್ತೀನಿ, 6,203 ಕೋಟಿ 35 ಲಕ್ಷದ 3,879 ರೂಪಾಯಿ 42 ಪೈಸೆ. ಇದು ನನ್ನ ಟೋಟಲ್ ಸಾಲ. ಇದನ್ನು ಕೊಟ್ಟಿರೋದು ಭಾರತ ಸರ್ಕಾರದ ಸಂಸ್ಥೆ. 9,000 ಕೋಟಿ ಅನ್ನೋದೆಲ್ಲ ಊಹಾಪೋಹದ ಸಂಖ್ಯೆಗಳು, ಸುಮ್ಮನೆ ಹೇಳ್ತಿದ್ದಾರೆ ಅಂತ. ಅದರ ಜೊತೆಗೆ ಹೇಳ್ತಾರೆ, ನನ್ನ ಆಸ್ತಿಗಳನ್ನೆಲ್ಲ ಮಾರಿ ಹರಾಜು ಹಾಕಿ ಇಲ್ಲಿಯವರೆಗೆ 14,000 ಕೋಟಿ ರಿಕವರ್ ಮಾಡ್ಕೊಂಡಿದ್ದಾರೆ, ಆದರೂ ಇನ್ನೂ ಕೊಡಬೇಕು ನೀನು ಅಂತಿದ್ದಾರೆ. ಅದಕ್ಕೆ ಕೂತ್ಕೊಂಡು ಮಾತಾಡಿ ಸೆಟಲ್ಮೆಂಟ್ಗೆ ಬನ್ನಿ ಅಂದರೆ ಅದಕ್ಕೂ ಮುಂದೆ ಬರ್ತಿಲ್ಲ. ನಾನು ಏನು ಮಾಡಬೇಕು ಅಂತ ವಿಜಯ್ ಮಲ್ಯ ಈ ಕಾರ್ಯಕ್ರಮದಲ್ಲಿ ಅಲವತ್ಕೊಂಡಿದ್ದಾರೆ. ಸೊ ಮುಂದಕ್ಕೋಗಿ ಹೇಳ್ತಾರೆ, ನೀವು ಭಾರತಕ್ಕೆ ವಾಪಸ್ ಬರ್ತೀರಾ, ಇಲ್ಲಿ ಕಾನೂನನ್ನು ಎದುರಿಸ್ತೀರಾ, ವಿಚಾರಣೆ ಎದುರಿಸೋದಕ್ಕೆ ಸಿದ್ಧವಾಗಿದ್ದೀರಾ ಅಂತ ಹೇಳಿದ್ರೆ ಅದಕ್ಕೆ ಕೂಡ ಉತ್ತರ ಕೊಟ್ಟಿದ್ದಾರೆ, ಬರೋದಕ್ಕೆ ನಾನು ಸಿದ್ಧ ಇದ್ದೀನಿ, ಆದರೆ ನಿಷ್ಪಕ್ಷಪಾತವಾದ ತನಿಖೆಯ ನನಗೆ ಭರವಸೆಯನ್ನು ಭಾರತ ಸರ್ಕಾರ ಕೊಡಬೇಕು, ಕೊಟ್ಟರೆ ಖಂಡಿತ ಬರ್ತೀನಿ. ನನ್ನ ಪ್ರಕಾರ ಸಾಲ ಎಲ್ಲ ಕ್ಲಿಯರ್ ಆಗಿದೆ, ಹೆಚ್ಚೇ ಕ್ಲಿಯರ್ ಆಗಿದೆ, 14,000 ಕೋಟಿ ರೂಪಾಯಿಗಳನ್ನು ರಿಕವರ್ ಮಾಡ್ಕೊಂಡಿದ್ದೀನಿ ಅಂತ ಸಂಸತ್ತಿನಲ್ಲಿ ಫೈನಾನ್ಸ್ ಮಿನಿಸ್ಟರ್ ಹೇಳ್ತಿದ್ದಾರೆ. ಅಷ್ಟು ಮಲ್ಯದಿಂದ ರಿಕವರ್ ಮಾಡ್ಕೊಂಡಿದ್ದೀವಿ ಅಂತ. ಹಾಗಾದರೆ ಇನ್ನೇನು ಉಳಿದಿರುತ್ತೆ? ಹಂಗಿದ್ದು ಸಹ ನನ್ನನ್ನು ಯಾಕೆ ದೇಶ ಬಿಟ್ಟು ದುಡ್ಡು ತಗೊಂಡು ಲೂಟಿ ಮಾಡಿಕೊಂಡು ಓಡಿ ಹೋದ ಅನ್ನುವ ರೀತಿಯಲ್ಲಿ ಬಿಂಬಿಸ್ತಾರೆ. ಈ ಮೋದಿ ಸರ್ಕಾರ ಅಥವಾ ಈಗಿರುವಂತಹ ಸರ್ಕಾರ ಯಾಕೆ ನನ್ನ ಜೊತೆಯಲ್ಲಿ ಕೋಪರೇಟ್ ಮಾಡ್ತಿಲ್ಲ ಅನ್ನುವಂಥದ್ದು ವಿಜಯ್ ಮಲ್ಯ ಅವರ ಅಳಲು. ಇದನ್ನ ಈ ರಾಜ್ ಶಮಾನಿ ಅವರ ಫಿಗರಿಂಗ್ ಔಟ್ ವಿತ್ ರಾಜ್ ಶಮಾನಿ ಅನ್ನುವಂತಹ ಪಾಡ್ಕಾಸ್ಟ್ನಲ್ಲಿ ಮಾತಾಡಿದ್ದಾರೆ. ಸೊ ಇದು ಇವತ್ತಿನ ಅಂಶ. ನಿನ್ನೆ ಅಂಶ, ತಾನು ದೇಶ ಬಿಟ್ಟು ಹೋಗುವ ದಿನ, ಅದಕ್ಕೆ ಹಿಂದಿನ ದಿನಾನೇ ಸಂಸತ್ತಿನಲ್ಲೇ ಅಂದಿನ ಕೇಂದ್ರ ವಿತ್ತ ಸಚಿವರು ಅರುಣ್ ಜೇಟ್ಲಿ ಅವರನ್ನು ಭೇಟಿ ಮಾಡಿ ಅವರಿಗೆ ಹೇಳಿನೇ ನಾನು ದೇಶ ಬಿಟ್ಟು ಹೋಗಿದ್ದು ಓಡೋಗೋದಕ್ಕಲ್ಲ, ಮೀಟಿಂಗ್ ಇತ್ತು, ಮುಗಿಸ್ಕೊಂಡು ಬರ್ತೀನಿ ಎಂದೇ. ಬರೋಷ್ಟೊತ್ತಿಗೆ ಅಲ್ಲಿ ಹೋದ ತಕ್ಷಣವೇ ಇವರಾಗಿ ಇವರೇ ಸುದ್ದಿ ಹಬ್ಸಿದ್ರು, ನಾನು ಓಡಿ ಹೋಗಿದ್ದೀನಿ ಅಂತ. ನನ್ನ ಪಾಸ್ಪೋರ್ಟ್ ಕ್ಯಾನ್ಸಲ್ ಮಾಡಿದ್ರು, ಹಾಗಾಗಿ ನಾನು ವಾಪಸ್ ಬರೋಕ್ಕಾಗಲಿಲ್ಲ. ಇದು ಅವರು ನಿನ್ನೆ ವಿಚಾರದಲ್ಲಿ ಹೇಳಿದ್ದು. ಇನ್ನು ಕೆಲವು ಮುಖ್ಯವಾದ ವಿಚಾರಗಳಿದ್ದಾವೆ. ಆ ವಿಚಾರಗಳನ್ನು ನಿಮಗೆ ಒಂದೊಂದು ದಿನ ಒಂದೊಂದು ವಿಚಾರವನ್ನು ಮುಂದಿಡುವಂಥ ಪ್ರಯತ್ನ ಮಾಡ್ತೀನಿ. ಯಾಕೆ ಅಂತ ಮೊದಲೇ ಹೇಳಿದೆ ನಾನು, ತುಂಬ ದೊಡ್ಡ ಇಂಪಾರ್ಟೆಂಟ್ ಕೇಸ್ ಇದು. ಫೈನಾನ್ಷಿಯಲ್ ಫ್ರಾಡ್ ಭಾರತದಲ್ಲಿ ಏನು ನಡೀತಾ ಇದೆ, ಆರ್ಥಿಕ ವಂಚನೆಗಳು, ಅದಕ್ಕೆ ಸಂಬಂಧಿಸಿದಂತೆ ಅಷ್ಟೇ. ಸೊ ಈ ರೀತಿಯ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.